ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡರ್ ಇಳಿದ ಸ್ಥಳಕ್ಕೆ ನಾಮಕರಣ ಮಾಡಲಾಗಿದ್ದ ಶಿವಶಕ್ತಿ ಹೆಸರಿಗೆ ಅಂತಾರಾಷ್ಟ್ರೀಯ ಖಗೋಳಶಾಸ್ತ್ರ ಒಕ್ಕೂಟ IAU ಮಾನ್ಯತೆ ನೀಡಿದೆ. ಶಿವಶಕ್ತಿ ಎಂಬ ಸಂಯುಕ್ತ ಪದವು ಭಾರತೀಯ ಪುರಾಣದಲ್ಲಿ ವರ್ಣಿಸಿರುವಂತೆ ಶಿವ ಎಂದರೆ ಪುರುಷ ಮತ್ತು ಶಕ್ತಿ ಎಂದರೆ ಸ್ತ್ರೀ ಆಗಿದ್ದು ಪ್ರಕೃತಿಯ ದ್ವಿತ್ವವನ್ನು ವ್ಯಾಖ್ಯಾನಿಸುತ್ತದೆ ಎಂದು ಗೆಜೆಟಿಯರ್ ವಿವರಿಸಿದೆ. ಬೆಂಗಳೂರಿನಲ್ಲಿರುವ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO telemetry tracking and command ನೆಟ್ವರ್ಕ್ನಲ್ಲಿ 2023ರ ಆಗಸ್ಟ್ 26ರಂದು ಪ್ರಧಾನಿ narendra modi ಅವರು ವಿಕ್ರಮ್ ಲ್ಯಾಂಡರ್ ಇಳಿದ ಸ್ಥಳಕ್ಕೆ ಶಿವಶಕ್ತಿ ಎಂಬ ಹೆಸರು ನಾಮಕರಣ ಮಾಡಿದ್ದರು. ಈಗ ಈ ಹೆಸರಿಗೆ IAU ಅನುಮೋದನೆ ನೀಡಿದೆ. ಈ ಹಿಂದೆ 2008ರ ನವೆಂಬರ್ 14ರಂದು ಚಂದ್ರಯಾನ 1ರ ಮೂನ್ ಇಂಪ್ಯಾಕ್ಟ್ ಪ್ರೋಬ್ ಚಂದ್ರನ ಮೇಲ್ಮೈ ಮೇಲೆ ಇಳಿದಿತ್ತು. ಆ ಸ್ಥಳವನ್ನು ಜವಾಹರ್ ಪಾಯಿಂಟ್ ಎಂದು ಕರೆಯಲಾಗಿತ್ತು. ನಂತರ ಚಂದ್ರಯಾನ 2 ಲ್ಯಾಂಡ್ ಮಾಡಿದ ಸ್ಥಳಕ್ಕೆ ತಿರಂಗ ಎಂದು ಹೆಸರಿಸಲಾಗುವುದು ಎಂದು ಪ್ರಧಾನಿ narendra modi ಶಿವಶಕ್ತಿ ನಾಮಕರಣದ ವೇಳೆ ಘೋಷಿಸಿದ್ದರು.